ಲಂಕೆಯ ರಾವಣನ ಹಾಗೆ, ದ್ವಾಪರೆಯ ಕೀಚಕನ ಹಾಗೆ ಈ ವರ್ತಮಾನ ಕಾಲದ ಈ ಮಂಗಳ ತೇಜ ಇವರ ಆದರ್ಶಗಳನ್ನು ಒಳಗೊಂಡು ಬದುಕುತ್ತಾ ಇದ್ದೇನೆ. ಸ್ವಾಮಿ, ಈ ಮಂಗಳ ತೇಜನ ಆಳ್ವಿಕೆಯ ವಿಚಾರವಾಗಿ ಆಲೋಚಿಸುವಾಗ ಅಥವಾ ಗಮನಿಸುವಾಗ ವಿಶೇಷ, ವಿಪರ್ಯಾಸ, ಅದ್ಭುತ, ಆಶ್ಚರ್ಯ.
ಹೇಗೆ? ಹೌದಪ್ಪ.
ಯಾಕೆ ಗೊತ್ತಾ? ಎಲ್ಲ ಅರಸು ಮಕ್ಕಳ ರೀತಿಯಲ್ಲಿ ನನ್ನ ಆಳ್ವಿಕೆ ಅಲ್ವೇ ಅಲ್ಲ. ನಾವು ಮಾಡಿದ್ದೇ ಕಾರ್ಯ, ಆಡಿದ್ದೇ ಮಾತು ಎಂಬಂತೆ ರಾಜ್ಯಭಾರವನ್ನು ಮಾಡಿದವ.
ಹೌದಪ್ಪ.
ರಾಜಕೀಯ ಅಂದ್ರೆ ಏನು?
ಹೇಗೆ?
ರ ಅಂದ್ರೆ ರಾವಣ, ಜ ಅಂದ್ರೆ ಜರಾಸಂಧ, ಕಿ ಅಂದ್ರೆ ಕೀಚಕ, ಯಾ ಅಂದ್ರೆ ಯಮ.
ಹೌದಪ್ಪ.
ಈ ಎಲ್ಲಾ ಆದರ್ಶಗಳನ್ನು ಒಳಗೊಂಡಂತ ರಾಜಕೀಯ ನನ್ನದು. ಹೌದು. ಮತ್ತೊಂದು ನಮ್ಮವರು ಹೇಳುವುದುಂಟು, ಯಥ ರಾಜ ತಥಾ ಪ್ರಜೆ, ರಾಜನೇ ಪ್ರತ್ಯಕ್ಷ ದೇವರು.
ಹೇಗೆ? ಹೌದಪ್ಪ.
ಇದೆಲ್ಲ ನಾನು ಹೇಳಿದ್ದಲ್ಲ, ನಾನು ಹೇಳಿಕೊಟ್ಟದ್ದು ಅಲ್ಲ, ನಮ್ಮವರು ಹೇಳುವಂತ ಮಾತು.
ಹೌದಪ್ಪ.
ಓಡಾಡುವ ದೇವರು, ಕಣ್ಣಿಗೆ ಕಾಣುವಂತ ದೇವರು, ಪ್ರತ್ಯಕ್ಷವಾಗಿರುವಂತಹ ದೇವರು ಯಾರು ಅಂತ ಕೇಳಿದ್ರೆ ಈ ಮಹಾರಾಜ, ಈ ಮಂಗಳಪುರದ ಮಂಗಳ ತೇಜನೇ ನಮ್ಮ ಪಾಲಿಗೆ ದೇವರು ಎನ್ನುವುದಾಗಿ ಇವರೆಲ್ಲವರು ಕೂಡ ಮನಗಂಡಿದ್ದಾರೆ, ಯೋಚಿಸುತ್ತಾ ಇದ್ದಾರೆ.
ಹೌದಪ್ಪ.
ಸ್ವಾಮಿ, ಯಾವಾಗಲೂ ನಾನು ಸಭೆ ಕೊಡುವಾಗ ನಮ್ಮವರು ನನ್ನನ್ನು ದೇವರು ಎನ್ನುವುದಾಗಿ ಬರಮಾಡಿಕೊಳ್ತಾರೆ ವಿನಃ ನಮ್ಮನ್ನು ಆಳುವಂತ ಅಧಿಕಾರಿ ಎನ್ನುವುದಾಗಿ ನನ್ನನ್ನು ಕಾಣುವುದಿಲ್ಲ.
ಹೌದಪ್ಪ. ಹೌದಪ್ಪ.
ಇವರೆಲ್ಲವರು ಕೂಡ ನನ್ನ ಮಕ್ಕಳೋಪಾದಿಯಲ್ಲಿ ನಾನು ನೋಡಿಕೊಂಡು ಬಂದವನಿದ್ದೇನೆ. ಯಥಾ ರಾಜ ತಥಾ ಪ್ರಜೆ ಎನ್ನುವುದಾಗಿ ಅವರು ಹೇಳಿರುವ ಮಾತು, ನಾನು ಹೇಳಿದ್ದಲ್ಲ.
ಹಾ ಹಾ.
ಪ್ರತ್ಯಕ್ಷ ದೇವರು ಕೇಳಿದ್ರೆ, ಯಾರು ಕೇಳಿದ್ರೆ ನಾನು ಎನ್ನುವುದಾಗಿ ಹೇಳಿದ್ ನಾನಲ್ಲ, ನಮ್ಮ ಪ್ರಜೆಗಳು.
ಹೌದಪ್ಪ. ನಿಮ್ಮ ಆಡಳಿತ ಹಾಗುಂಟು.
ಹೌದು ಹೌದು.
ಹೌದಪ್ಪ.
ಪ್ರಜೆಗಳಿಗೆ ಯಾವುದಕ್ಕೂ ಕುಂದುಕೊರತೆ ಮಾಡಿದವನು ಅಲ್ವೇ ಅಲ್ಲ. ಇವರಿಗೆ ಉಣ್ಣುವುದಕ್ಕೆ ಉಡುವುದಕ್ಕೆ ಎಳ್ಳಿನ ಏಳು ಭಾಗದಷ್ಟು ನಾನು ನ್ಯೂನತೆ ಮಾಡಿದವನಲ್ಲ.
ಹೌದಾ?
ಈ ಪ್ರಜೆಗಳಿಗೆ ಎಲ್ಲಿ ಬೆವರು ಬೀಳುತ್ತದೆ ಲೋಪದೋಷ ಇಲ್ಲ. ಸಕಾಲಕ್ಕೆ ಸರಿಯಾಗಿ ಸಭೆಯನ್ನು ಪ್ರವೇಶ ಮಾಡಿರುವಂತಹ ಈ ಕ್ಷಣದಲ್ಲಿ ನಮ್ಮಲ್ಲಿರುವಂತಹ ಬಂಧು ಬಾಂಧವರು, ಮಂತ್ರಿ ಮಾಂಡಲಿಕರು ಎಲ್ಲವರು ಎದ್ದು ನಿಂತು ಜಯಘೋಷವನ್ನು ಹೇಳ್ತಾ ಇದ್ದಾರೆ. ಮಂಗಳಾಂಗಿಯರು ಬಂಗಾರದ ಹರಿವಾಣದಲ್ಲಿ ಮಂಗಳಾರತಿಯನ್ನು ಬೆಳಗ್ತಾ ಇದ್ದಾರೆ. ಸ್ವಾಗತ ಸುಸ್ವಾಗತ ಎನ್ನುವುದಾಗಿ ಈ ಮಂಗಳ ತೇಜನನ್ನು ಬರಮಾಡಿಕೊಳ್ತಾ ಇದ್ದಾರೆ.
ಹಾ.
ನೆಮ್ಮದಿ ಆಯ್ತು, ನೆಮ್ಮದಿ ಆಯಿತು. ತುಂಬಿರುವಂತಹ ಈ ಸಭೆಯನ್ನ ನೋಡುವಾಗ ಮನಸ್ಸು ಉಕ್ಕೇರಿ ಬರ್ತಾ ಇದೆ, ತುಂಬಿ ಬರ್ತಾ ಇದೆ. ಅಪ್ಪ, ಸಭೆ ಅಂತ ಹೇಳಿದ್ರೆ ನನ್ಗೆ ಈ ಸಭೆ ಅಚ್ಚುಕಟ್ಟಾಗಿರುವಂತಹ ಪ್ರಜಾವರ್ಗ.
ಹೌದಪ್ಪ. ಒಳ್ಳೆ ಸಭೆ, ಒಳ್ಳೆ ಸಭೆ.
ಒಳ್ಳೆ ಸಭೆ. ಯಾರು ಬರಲಿಲ್ಲ?
ಗುರು
ಅತ್ತ ಇತ್ತ ಸುತ್ತ ಮುತ್ತ ನನ್ನ ಕಣ್ಣನ್ನು ಹಾಯಿಸ್ತಾ ಇದ್ದೇನೆ ಸಭೆಗೆ. ಎಲ್ಲವರನ್ನು ನೋಡ್ತಾ ಇದ್ದೇನೆ. ಬುದ್ಧಿವಂತರು ಬಂದಿದ್ದಾರೆ, ವಿದ್ಯಾವಂತರು ಬಂದಿದ್ದಾರೆ, ಪುರೋಹಿತರು ಬಂದಿದ್ದಾರೆ, ಪಂಡಿತರು ಬಂದಿದ್ದಾರೆ, ವಿದ್ವಾಂಸರು ಬಂದಿದ್ದಾರೆ. ಎಲ್ಲವರು ಬರಬೇಕಾದವರು ಬಂದಿದ್ದಾರೆ. ತುಂಬಿರುವಂತಹ ಸಭೆಯನ್ನು ನೋಡುವಾಗ ಮನಸ್ಸಿಗೆ ಆನಂದವೋ ಆನಂದ, ಪರಮಾನಂದವಾಗ್ತಾ ಇದೆ. ಆದರೆ ಪ್ರಮುಖವಾಗಿ ಪ್ರತಿದಿನ ಬರುವಂತವರು ಇವತ್ತು ಕಾಣಿಸ್ತಾ ಇಲ್ಲ. ಯಾರದು?
ಯಾರು?
ನಮ್ಮ ಕುಲ ಪುರೋಹಿತರು.